ಈ ಕೇಸ್ನಲ್ಲಿ mutton soup ಒಂದು ಎವಿಡೆನ್ಸ್ ಥರ ಕೆಲಸ ಮಾಡುತ್ತೆ. ಈ ಮಟನ್ ಸೂಪ್ನಿಂದ ಒಬ್ಬ ಭಯಾನಕವಾದ ಕೊಲೆಗಾರ ಎಲ್ಲರ ಮುಂದೆ ಬರ್ತಾನೆ. ಒಂದು ಭಯಾನಕವಾದ ಪ್ರೀತಿ ಬಹಿರಂಗ ಆಗುತ್ತೆ. ಒಬ್ಬ ಮನುಷ್ಯ ರಾಕ್ಷಸನಾಗಿ ಬದಲಾದ ಆಗಳಿಗೆ ಜನರ ಮುಂದೆ ಬರುತ್ತೆ. ಇದೇನು ಕತೆ ಅನ್ನೋದನ್ನ ತಿಳ್ಕೊಬೇಕು ಅನ್ನೋದಾದರೆ ಇವತ್ತಿನ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮಸ್ಕಾರ, KakuVaaniಗೆ ಸ್ವಾಗತ. ನಿಮ್ಗೇನಾದರೂ crime, suspense, thriller, horror, investigative stories ಈ ಥರದ ಜಾನ್ರಲ್ಲಿ ಕತೆಗಳು, ಕೇಸ್ಗಳನ್ನ ತಿಳ್ಕೊಳ್ಳೋದು ಇಷ್ಟ ಅನ್ನೋದಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕೇಸ್ ನಡೆಯೋದು Telangana ದ ನಾಗರ್ ಕರ್ನೂಲ್ ಅನ್ನೋ ಊರಿನಲ್ಲಿ 2017ನೇ ಇಸ್ವಿಯಲ್ಲಿ. ಅವತ್ತು ನವೆಂಬರ್ 27 ಸ್ವಾತಿ ಅನ್ನೋ ಹೆಣ್ಮಗಳು ತನ್ನ ಗಂಡನ ಜೊತೆ ತುಂಬ ಆತುರವಾಗಿ, ತುಂಬ ಹೆದರ್ಕೊಂಡು ಓಡೋಡಿ ಬರ್ತಾಳೆ. ಆತನ ಗಂಡ ನೋವಿನಿಂದ ಚೀರಾಡ್ತಿರ್ತಾನೆ. ಅವನ ಮುಖ 30ರಿಂದ 40%ನಷ್ಟು ಸುಟ್ಟೋಗಿರುತ್ತೆ. ಆ ನೋವಿನಲ್ಲಿ ಆತ ಒದ್ದಾಡ್ತಿರ್ತಾನೆ. ಡಾಕ್ಟರ್ಸ್ ಕೇಳಿದಾಗ, ನನ್ನ ಗಂಡನ ಮೇಲೆ ಗೊತ್ತಿಲ್ಲದಿರೋ ಒಂದು 4 ಜನ ಅಟ್ಯಾಕ್ ಮಾಡಿ ನನ್ನ ಗಂಡನ ಮುಖವನ್ನು 30ರಿಂದ 40%ನಷ್ಟು ಸುಟ್ಟು ಹಾಕಿದ್ದಾರೆ ಅಂತ ಆಕೆ ಹೇಳ್ತಾಳೆ. ಸೊ ಈ ವಿಷಯ ಗೊತ್ತಾಗಿ ಸ್ವಾತಿ ಮನೆಯವರು, ಸ್ವಾತಿಯ ಗಂಡನ ಮನೆಯವರೆಲ್ಲ ಹಾಸ್ಪಿಟಲ್ಗೆ ದೌಡಾಯಿಸಿ ಬರ್ತಾರೆ. ಸೊ ಅವ್ರಿಗಿದ್ದಿದ್ದು ಒಂದೇ ಕನ್ಸರ್ನ್ ಏನು ಅಂತ ಅಂದರೆ, ನನ್ನ ಮಗನ ಮುಖ ಮುಂಚಿನ ಥರ ಆಗಬೇಕು, ನನ್ನ ಮಗನ ಮುಖ ಸರಿ ಹೋಗಬೇಕು, ಎಷ್ಟಾದರೂ ಖರ್ಚಾಗಲಿ ಏನಾದರೂ ಆಗಲಿ ನನ್ನ ಮಗ ಪೂರ್ತಿಯಾಗಿ ವಾಸಿ ಆಗಬೇಕು ಅನ್ನೋದು ಅವರ ರಿಲೇಟಿವ್ಗಳ ಒಂದು ಬೇಡಿಕೆ ಆಗಿರುತ್ತೆ ಡಾಕ್ಟರ್ಸ್ಗೆ. ಸೊ ಡಾಕ್ಟರ್ಸ್ ಸಜೆಸ್ಟ್ ಮಾಡೋದು, plasti surgery ಮೂಲಕ ನಿಮ್ಮ ಮಗನ ಮುಖವನ್ನು ನಾವು ಖಂಡಿತವಾಗಿ ಮುಂಚಿನ ಥರ ಮಾಡ್ತೀವಿ ಅಂತ ಡಾಕ್ಟರ್ಸು ಅವ್ರಿಗೆ ಆಶ್ವಾಸನೆಯನ್ನು ಕೊಡ್ತಾರೆ. ಈ ಸ್ವಾತಿ ಏನಿರ್ತಾರೆ, ಅವಳು ನರ್ಸಾಗಿ ಕೆಲಸ ಮಾಡ್ತಿರ್ತಾರೆ. ಅವ್ರ ಗಂಡ ಏನಿರ್ತಾರೆ sudhakar reddy, ಅವರು ಮೂಲತಃ ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ. ಇವರು ಬಿಸ್ನೆಸ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಅವ್ರಿಗೆ ದುಡ್ಡು ಕಾಸಿನ ವಿಷಯದಲ್ಲಿ ಅಷ್ಟೊಂದೇನೋ ಕಷ್ಟಗಳು ಅನ್ನೋದಿರೋದಿಲ್ಲ, ಅವರು ಆರಾಮಾಗಿರ್ತಾರೆ. ಸೊ ಅವರು ಈ ಪ್ಲಾಸ್ಟಿಕ್ ಸರ್ಜರಿಗೆ ಒಪ್ಕೊಂಡು ಆ ಚಿಕಿತ್ಸೆಯನ್ನ ಮುಂದುವರಿಸ್ತಾರೆ. ಸೊ ಇವರೆಲ್ಲ ಬಂದು ಆತನನ್ನ ನೋಡಿ ಮಾತಾಡ್ಸೋದಕ್ಕೆ ಟ್ರೈ ಮಾಡಿದಾಗ ಅದೇನು ಸುಟ್ಟಿರ್ತಾರಲ್ಲ ಅದು ಆತನ ಗಂಟಲಿಗೆ ಕೂಡ ಎಫೆಕ್ಟ್ ಆಗಿರುತ್ತೆ. ಸೊ ಆತ ತನ್ನ ಯಾವುದೇ ರಿಲೇಟಿವ್ ಜೊತೆ ಮಾತಾಡೋದಕ್ಕಾಗೋದಿಲ್ಲ. ಕೆಲವು ದಿನಗಳ ನಂತರ ಆತ ಸ್ವಲ್ಪ ಸುಧಾರಿಸ್ಕೋತಾನೆ. ಅದಾದ ನಂತರ ಡಾಕ್ಟರ್ಸ್ ಏನು ಹೇಳ್ತಾರೆ, ಇವ್ರಿಗೆ ಲಿಕ್ವಿಡ್ ಡಯಟ್ನ ಕೊಡ್ಬೋದು ಅಂತ, ಯಾವ ಲಿಕ್ವಿಡ್ ಫಾರ್ಮಲ್ಲಿ ಇವ್ರಿಗೆ ಏನಾದರೂ ಊಟವನ್ನು ಕೊಡ್ಬೋದು ಅಂತ ಅವ್ರು ಹೇಳ್ತಾರೆ. ಸೊ ಅದರಿಂದ ಲಿಕ್ವಿಡ್ ಫಾರ್ಮಲ್ಲಿ ಎಷ್ಟು ನ್ಯೂಟ್ರಿಷಿಯಸ್ ಫುಡ್ನ ಕೊಡೋದಕ್ಕಾಗುತ್ತೆ ಅಷ್ಟು ಚೆನ್ನಾಗಿರೋ ಫುಡ್ನ ಅವ್ರಿಗೆ ಕೊಡ್ತಿರ್ತಾರೆ. ಸೊ sudhakar reddyಗೆ mutton soup ಅಂದರೆ ತುಂಬ ಇಷ್ಟ ಅನ್ನೋದನ್ನು ಅವ್ರ ಮನೆಯವರು ಡಾಕ್ಟರ್ಸ್ಗೆ ಹೇಳ್ತಾರೆ. ಸೊ ಹಾಸ್ಪಿಟಲಿಂದ ಅವ್ರಿಗೆ ಮಟನ್ ಸೂಪ್ನ ಕೊಡ್ತಾರೆ. mutton soup ಕೊಟ್ಟಾಗ sudhakar reddy ನರ್ಸ್ ಹತ್ರ, ಇಲ್ಲ ನಾನು ಇದನ್ನ ಕುಡಿಯೋಲ್ಲ, ನನಗೆ ಇಷ್ಟ ಆಗೋದಿಲ್ಲ, ನಾನು ವೆಜಿಟೇರಿಯನ್ ಅಂತ ಹೇಳ್ತಾರೆ. ಈ ಒಂದು ಕಾರಣದಿಂದ ಮನೆಯವ್ರಿಗೆ ಸಣ್ಣದಾಗಿ ಒಂದು ಡೌಟ್ ಬರುತ್ತೆ, ಇದ್ಯಾಕೆ ಈ ಥರ ಆಯಿತು, ಇವನಿಗೆ ತುಂಬ ಇಷ್ಟವಾಗಿರುವಂಥ mutton soup ಕೊಟ್ಟರೆ ಇವನು ನನಗೆ ಬೇಡ, ನಾನು ವೆಜಿಟೇರಿಯನ್ ಅಂತ ಯಾಕೆ ಈ ಥರ ಹೇಳ್ತಾ ಇದ್ದಾನೆ ಇವನು, ಇವನಿಗೆ ತುಂಬ ಇಷ್ಟ ಅಲ್ವಾ ಇದು ಅಂತ ಅನ್ಕೋತಾರೆ. ಸೊ ಡಿಸೆಂಬರ್ 9ನೇ ತಾರೀಕು sudhakar reddyಯ ಅಣ್ಣ ಸುರೇಂದರ್ ರೆಡ್ಡಿ ತಮ್ಮನನ್ನ ನೋಡ್ಲಿಕ್ಕೆ ಅಂತ ಹಾಸ್ಪಿಟ್ಲಿಗೆ ಬರ್ತಾರೆ. ಮುಖ ಪೂರ್ತಿ ಗೊತ್ತಾಗದೇ ಇರೋ ಪರಿಸ್ಥಿತಿಲಿದ್ರೂ ಆತ ಕೂರೋದು, ನಿಲ್ಲೋದು, ಓಡಾಡೋದು, ಆತ ಮಾತಾಡೋ ಶೈಲಿ ಆಗಿರ್ಬೋದು ಅಥವಾ ಆತನ ಹಾವಭಾವ ಎಲ್ಲ ಬೇರೆ ಥರ ಇದೆ. ಇದು sudhakar reddy ಅಲ್ವೇನೋ ಅನ್ಸೋ ಥರ ಇದೆ ಅಂತ ಸುರೇಂದರ್ ರೆಡ್ಡಿಗೆ ಡೌಟ್ ಬರೋದಕ್ಕೆ ಶುರುವಾಗುತ್ತೆ. ಇದಾದ ನಂತರ ಸುರೇಂದರ್ ರೆಡ್ಡಿ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅವ್ರಿಗೆ ಇದ್ದಂಥ ಕೆಲವೊಂದು ಡೌಟ್ಗಳನ್ನ ಅವರು ಪೊಲೀಸ್ನವ್ರ ಮುಂದೆ ಇಡ್ತಾರೆ. ಮೊದಲನೇದಾಗಿ, ತನ್ನ ಗಂಡನಿಗೆ ಯಾರೋ ಈ ಥರ ಹಲ್ಲೆ ಮಾಡಿ ಮುಖವನ್ನು ಇಷ್ಟು ಮಟ್ಟಕ್ಕೆ ಹಾಳು ಮಾಡಿದ್ರು ಸ್ವಾತಿ ಒಂದು ಸಲಕ್ಕೂ ಪೊಲೀಸ್ನವ್ರಿಗೆ ಹೋಗಿ ರೀಚ್ ಆಗೋಣ, ಅವ್ರ ಹತ್ರ ಸಹಾಯ ಕೇಳೋಣ, ಯಾರದು ಕಂಡುಹಿಡಿಯೋಣ ಅನ್ನೋ ಥರದ್ದು ಒಂದು ಮಾತನ್ನ ಕೂಡ ಆಕೆ ಬಾಯಿಂದ ಬಂದಿಲ್ಲ. ಅದು ಮೊದಲನೇ ಪಾಯಿಂಟ್ ಆಗಿರುತ್ತೆ. ಎರಡನೇ ಪಾಯಿಂಟು, ತುಂಬ sudhakar reddyಗೆ mutton soup ಅಂದರೆ ತುಂಬ ಇಷ್ಟ. ಆದರೆ ಆತ ನರ್ಸ್ ಹತ್ರ ನಾನು ವೆಜಿಟೇರಿಯನ್ ಅಂತ ಹೇಳಿದ್ದು, mutton soup ಕುಡಿಯೋದಕ್ಕೆ ಬೇಡ ಅಂತ ಹೇಳಿದ್ದು ಯಾಕೆ ಅನ್ನೋದು ಒಂದು ಡೌಟ್ ಆಗಿರುತ್ತೆ. ಇನ್ನು ಮೂರನೇದು, ಅವ್ರ ಅಕ್ಕಪಕ್ಕ ಇರುವಂಥ ರಿಲೇಟಿವ್ಸ್ಗಳು ಕೆಲವೊಬ್ಬರನ್ನ ಗೊತ್ತಿಲ್ಲದೆ ಇರೋ ಥರ ಆತ ಬಿಹೇವ್ ಮಾಡೋದು ಮತ್ತು ಆತನ ಹಾವಭಾವ ಎಲ್ಲ sudhakar reddy ಥರ ಇಲ್ಲ ಅನ್ನೋದು. ಇದು ಮೂರು ಪಾಯಿಂಟ್ ಇಟ್ಕೊಂಡು ಅವನು ಪೊಲೀಸ್ನವ್ರ ಹತ್ರ ಹೇಳ್ತಾನೆ, ಸುರೇಂದರ್ ರೆಡ್ಡಿ ಅವನು ನನ್ನ ತಮ್ಮ ಅಲ್ಲ ಅಂತ ನನ್ಗನ್ನಿಸ್ತಾ ಇದೆ ಅಂತ. ಸೊ ನಿಮ್ಮ ಈ ಡೌಟ್ಗಳನ್ನ ಇಟ್ಕೊಂಡು ನಾವು ಯಾವುದನ್ನು ಕನ್ಫರ್ಮ್ ಆಗಿ ಯಾರ ಮೇಲೂ ಆ್ಯಕ್ಷನ್ ತೊಗೊಳಕ್ಕಾಗೋದಿಲ್ಲ. ಸೊ ನೀವು ಅವರ sudhakar reddyಯ ಫಿಂಗರ್ ಪ್ರಿಂಟ್ಸ್ನ ತೊಗೊಂಬನ್ನಿ ಅಂತ ಹೇಳ್ತಾರೆ. ಸೊ ಸ್ವಾತಿಗಾಗಲಿ sudhakar reddyಗಾಗಲಿ ಗೊತ್ತಾಗದೇ ಇರೋ ಹಾಗೆ ಸುರೇಂದರ್ ರೆಡ್ಡಿ ಅವನ ಫಿಂಗರ್ ಪ್ರಿಂಟ್ಸ್ನ ತೊಗೊಂಡೋಗಿ ಪೊಲೀಸ್ನವ್ರಿಗೆ ಕೊಡ್ತಾನೆ. ಪೊಲೀಸ್ನವರು ಆ ಫಿಂಗರ್ ಪ್ರಿಂಟ್ಸ್ನ ತಗೊಂಡು sudhakar reddyಯ ಆಧಾರ್ನ ಚೆಕ್ ಮಾಡ್ತಾರೆ, ಮತ್ತು ಬ್ಯಾಂಕ್ನಲ್ಲಿ ಕೂಡ ಕ್ರಾಸ್ ಚೆಕ್ ಮಾಡ್ತಾರೆ. ಕ್ರಾಸ್ ಚೆಕ್ ಮಾಡಿದಾಗ ಅವ್ರಿಗೆ ಬರೋ ರಿಸಲ್ಟು ಮಿಸ್ ಮ್ಯಾಚ್ ಅಂತ ಬರುತ್ತೆ. ಸೊ ಹಾಸ್ಪಿಟ್ಲಲ್ಲಿ sudhakar reddy ಅಂತ ಹೇಳ್ಕೊಂಡು ಇರೋ ಅಂಥ ಆ ಮನುಷ್ಯ sudhakar reddy ಅಲ್ಲ ಅನ್ನೋದು ಸುರೇಂದರ್ ರೆಡ್ಡಿಗೆ ಕನ್ಫರ್ಮ್ ಆಗುತ್ತೆ. ಸೊ ಡಿಸೆಂಬರ್ 13ನೇ ತಾರೀಕು ಸ್ವಾತಿಯನ್ನ ಪೊಲೀಸ್ನವರು ವಶಕ್ಕೆ ತಗೊಂಡು ಅವರ investigation ಶುರು ಮಾಡ್ತಾರೆ. ಯಾಕೆ ಅಂದರೆ ಸ್ವಾತಿ ಮತ್ತು ಆ ಮನುಷ್ಯ ಯಾರು ಬಂದಿರ್ತಾನೆ ಅವರಿಬ್ಬರಿಗೆ ಮಾತ್ರ ಗೊತ್ತಿರುತ್ತೆ ಏನಾಯಿತು ಅನ್ನೋದು. ಮೊದಲನೇದಾಗಿ ಪ್ರೈಮ್ ಸಸ್ಪೆಕ್ಟ್ ಆಗಿ ಸ್ವಾತಿ ಇರ್ತಾಳೆ. ಸ್ವಾತಿಯನ್ನ ವಶಕ್ಕೆ ತಗೊಂಡು investigation ಶುರು ಮಾಡಿದಾಗ ಒಂದೆರಡು ಮೂರು ಸಲ ಏನಾಯಿತು ಏನಾಯಿತು ಅಂತ ಕೇಳಿದಾಗ 2-3 ಸಲನೂ ಆಕೆ ಕೊಡೋವಂಥ ಸ್ಟೇಟ್ಮೆಂಟ್ಸಲ್ಲಿ ಸಣ್ಣ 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 ಬದಲಾವಣೆಗಳಿರುತ್ತೆ. ಸೊ ಅದನ್ನು ನೋಡಿದಾಗ್ಲೇ ಇವರ ಸ್ಟೇಟ್ಮೆಂಟ್ಸಲ್ಲಿ ಏನೋ ಸರಿ ಹೊಂದುತ್ತಾ ಇಲ್ಲ ಅನ್ನೋದು ಪೊಲೀಸ್ನವರಿಗೆ ಗೊತ್ತಾಗುತ್ತೆ. ಎರಡನೇದು, ಸ್ವಾತಿ ಸ್ವಲ್ಪ ಗಾಬರಿ ಆಗಿರೋ ಥರ ಇರ್ತಾಳೆ, ಅದು ಕೂಡ ಅವ್ರಿಗೆ ಒಂದು ಡೌಟ್ ಬರೋದಕ್ಕೆ ಶುರುವಾಗುತ್ತೆ. ಸೊ ಇದರಿಂದ ಪೊಲೀಸ್ನವರು ಸ್ವಲ್ಪ ಅವರ ಭಾಷೆಯಲ್ಲಿ ಅವ್ರ ಲ್ಯಾಂಗ್ವೇಜಲ್ಲಿ ಅವರು ಕೇಳೋದಕ್ಕೆ ಶುರು ಮಾಡಿದಾಗ ಸ್ವಾತಿ ಕಡೆದಾಗಿ ಸೋಲೊಪ್ಕೊಂಡು ಏನಾಯಿತು ಅನ್ನೋದನ್ನು ಆಕೆ ಹೇಳೋದಕ್ಕೆ ಶುರು ಮಾಡ್ತಾಳೆ. ಸೊ 2014ರಲ್ಲಿ ಇವ್ರ ಮದುವೆ ಆಗಿರುತ್ತೆ, ಅರೇಂಜ್ ಮ್ಯಾರೇಜ್. ಇಬ್ಬರು ಮುದ್ದಾದ ಮಕ್ಕಳಿರ್ತಾರೆ, ತುಂಬ ಸುಖಿ ಸಂಸಾರ, ಯಾವುದೇ ತೊಂದರೆ ಇರೋದಿಲ್ಲ.
ಹೀಗಿದ್ದಾಗ ಸ್ವಾತಿಗೆ ಭಯಂಕರವಾದ ಬ್ಯಾಕ್ ಪೇನ್ ಶುರುವಾಗುತ್ತೆ. ಬ್ಯಾಕ್ ಪೇನ್ಗೋಸ್ಕರ ಅವರು ಡಾಕ್ಟರ್ಸ್ ಹತ್ರ ಕನ್ಸಲ್ಟ್ ಮಾಡಿದಾಗ ಅವರು ಫಿಸಿಯೋಥೆರಪಿನ ಸಜೆಸ್ಟ್ ಮಾಡ್ತಾರೆ. ಫಿಸಿಯೋಥೆರಪಿ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು sudhakar reddy ಮತ್ತು ಸ್ವಾತಿ ಹೋಗಿ ಬಂದು ಮಾಡ್ತಿರ್ತಾರೆ. sudhakar reddy ಒಬ್ಬ ಬಿಸ್ನೆಸ್ ಮ್ಯಾನ್ ಅಂತ ನಾನು ಆಲ್ರೆಡಿ ಹೇಳಿದ್ದೆ. ಸೊ ಆತ ಸ್ವಲ್ಪ ಬ್ಯುಸಿ ಇರ್ತಿರ್ತಾನೆ, ಆತನ ಶೆಡ್ಯೂಲಲ್ಲಿ ಈ ಕರ್ಕೊಂಡು ಹೋಗೋದು ಬರೋದೆಲ್ಲ ಕಷ್ಟ ಆಗ್ತಿರುತ್ತೆ. ಅದಕ್ಕೆ ಸ್ವಾತಿ ಹೇಳ್ತಾಳೆ, ನಾ ಒಬ್ಳೆ ಹೋಗಿ ಬರ್ತೀನಿ, ನಾ ಸುಧಾರಿಸ್ಕೊಂಡಿರ್ತೀನಿ, ನಾ ಹೋಗ್ಬಿಟ್ಟು ಬರ್ತೀನಿ, don't worry ಅಂತ ಹೇಳಿ ಗಂಡನನ್ನು ಬಿಟ್ಟು ಆ ಸ್ವಾತಿ ಒಬ್ಳೆ ಫಿಸಿಯೋಥೆರಪಿಗೆ ಹೋಗೋದಕ್ಕೆ ಶುರು ಮಾಡ್ತಾಳೆ. ಸೊ ಆ ಫಿಸಿಯೋಥೆರಪಿ ಸೆಂಟರಲ್ಲಿ ಇದ್ದಂಥ ಫಿಸಿಯೋಥೆರಪಿಸ್ಟ್ ಏನಿರ್ತಾರೆ ಅವನು ರಾಜೇಶ್ ಅಂತ. ಸೊ ಈಕೆ ಒಬ್ಳೆ ಹೋಗಿ ಬಂದು ಮಾಡ್ತಾ ರಾಜೇಶ್ನ ಜೊತೆಯಲ್ಲಿ ಕ್ಲೋಸ್ ಆಗ್ತಾಳೆ. ಫ್ರೆಂಡ್ಶಿಪ್ಪು, ಲವ್ ಮತ್ತು ಇದು ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ಗೆ ಟರ್ನ್ ಆಗುತ್ತೆ. ಇವರಿಬ್ಬರು ಎಷ್ಟು ಮಟ್ಟಕ್ಕೆ ಅದು ಏನಂತ ಲವ್ ಅಂತ ಹೇಳಬೇಕು ಏನೋ ಗೊತ್ತಿಲ್ಲ ನನಗೆ. ಇವರಿಬ್ಬರು ತುಂಬ ಕ್ಲೋಸ್ ಆಗಿಬಿಡ್ತಾರೆ. ಎಷ್ಟು ಮಟ್ಟಕ್ಕೆ ಅಂದರೆ ಸ್ವಾತಿಗೆ ತನ್ನ ಗಂಡನ ಜೊತೆ ದಿನ ಕಳೆಯೋದು ಕಷ್ಟ ಆಗುತ್ತೆ, ತನ್ನ ಗಂಡನಿಂದ ದೂರ ಆಗಬೇಕು ಅನ್ಸೋದಕ್ಕೆ ಶುರುವಾಗಿ ಅನಿಸ್ತಾ ಇರುತ್ತೆ. ಆದರೆ ಡಿವೋರ್ಸ್ ತೊಗೊಳ್ಳೋದಕ್ಕೆ ಯಾವುದೇ ಮೇಯ್ನ್ ಆಗಿರುವಂಥ ರೀಸನ್ ಇಲ್ಲ. ಯಾಕೆ ಅಂದರೆ sudhakar reddy ಅವಳನ್ನಾಗಿರ್ಬೋದು ಮಕ್ಕಳನ್ನಾಗಿರ್ಬೋದು ತುಂಬ ಚೆನ್ನಾಗಿ ನೋಡ್ಕೋತಾ ಇರ್ತಾನೆ, ಮತ್ತು ಯಾವುದೇ ಥರದ ಪ್ರಾಬ್ಲಮ್ಸ್ ಇರಲ್ಲ ಅವ್ರ ಮಧ್ಯೆ ಆ ಸಂಸಾರದಲ್ಲಿ. ಸೊ ಡಿವೋರ್ಸ್ ತೊಗೊಳ್ಳೋದಕ್ಕೆ ಯಾವುದೇ ಕಾರಣ ಇಲ್ಲ. ಇನ್ನೊಂದು ಅವಳಿಗೆ ಕಾಡುವಂಥ ಮುಖ್ಯವಾದ ಅತಿ ದೊಡ್ಡ ಡೌಟ್ ಏನು ಅಂತ ಅಂದರೆ, ನಾನು ಅಕಸ್ಮಾತ್ ಡಿವೋರ್ಸ್ ತೊಗೋತೀನಿ ಅಂತ ಹೋದರೆ sudhakar reddyಯ ಆಸ್ತಿಯಲ್ಲಿ ನನಗೆ ಪೂರ್ತಿ ಸಿಗದೇ ಇರ್ಬೋದು, ಅಥವಾ ನನಗೆ ಸರಿಯಾಗಿ ಅದರಲ್ಲಿ ಭಾಗ ಬರದೇ ಇರ್ಬೋದು, ಅಥವಾ ನನಗೆ ಆಸ್ತಿ ಸಿಗೋದಿಲ್ಲ ಅನ್ನೋದೇ ಮುಖ್ಯ ಒಂದು ಅವಳಿಗೆ ಅಂಶ ಕಾಡೋದಕ್ಕೆ ಶುರು ಮಾಡುತ್ತೆ. ಈ ಪಾಯಿಂಟ್ ಯಾವಾಗ ಅವಳ ತಲೆಗೆ ಹೋಗುತ್ತೆ, ಅವಳು ಬೇರೆ ಥರದಲ್ಲಿ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಹೀಗಿದ್ದಾಗ ಅವಳು ಒಂದು ತೆಲುಗು ಮೂವಿನ ನೋಡ್ತಾಳೆ, ಎವಡು ಅಂತ. ಈ ಎವಡು ಮೂವಿನ ನೋಡಿದವ್ರಿಗೆ ಗೊತ್ತಿರುತ್ತೆ, ಸ್ಟಾರ್ಟಿಂಗಲ್ಲೇ ಆ ಅಲ್ಲು ಅರ್ಜುನ್ ಮುಖ ಪೂರ್ತಿಯಾಗಿ ಸುಟ್ಟೋಗಿರುತ್ತೆ. ಅದಾದಮೇಲೆ plasti surgery ಮೂಲಕ ಅಲ್ಲು ಅರ್ಜುನ್ ಮುಖನ ರಾಮ್ ಚರಣ್ ಮುಖ ಆಗಿ ಚೇಂಜ್ ಮಾಡ್ತಾರೆ. ಸೊ ಇದನ್ನು ಅವಳು ನೋಡಿದಾಗ ಇದೇ ಸೇಮ್ ಮೂವಿನ ರಾಜೇಶ್ಗೆ ಕೂಡ ತೋರಿಸ್ತಾಳೆ. ತೋರಿಸ್ಬಿಟ್ಟು ಅವರಿಬ್ಬರು ಕುತ್ಕೊಂಡು ಸುಮಾರು ಸಲ ಆ ಮೂವಿನ ನೋಡಿ, ಸೊ ನಾವು ಇದೇ ಥರ ಏನಾದರೂ ಮಾಡ್ಬೋದು ಅನ್ನೋ ಥರ ಅವರಿಬ್ಬರು ಒಂದು ಪ್ಲ್ಯಾನ್ ಮಾಡ್ತಾರೆ. ಆ ಪ್ಲ್ಯಾನ್ನ ಮೊದಲನೇ ಭಾಗ ಏನು ಅಂದರೆ, ಸ್ವಾತಿ ರಾಜೇಶ್ಗೆ ಕಂಪ್ಲೀಟಾಗಿ ಟ್ರೈನಿಂಗ್ ಕೊಡೋದಕ್ಕೆ ಶುರು ಮಾಡ್ತಾಳೆ. sudhakar reddy ಹೇಗೆ ಕೂರ್ತಾನೆ, ಹೇಗೆ ನಿಲ್ತಾನೆ, ಹೇಗೆ ಮಾತಾಡ್ತಾನೆ, ಹೇಗೆ ನಡೀತಾನೆ, ಅವನು ಆ ಸುತ್ತಮುತ್ತ ಇರೋರು ಯಾರ್ಯಾರು, ಅವನು ಹೀಟಿಂಗ್ ಹ್ಯಾಬಿಟ್ಸ್ ಏನು, ಅದು ಇದು ಅಂತೆಲ್ಲ ಪ್ರತಿಯೊಂದು sudhakar reddy top to bottom ಹೇಗಿರ್ತಾನೆ ಅನ್ನೋದನ್ನು ಟ್ರೈನಿಂಗ್ ಕೊಡೋದಕ್ಕೆ ಶುರು ಮಾಡ್ತಾಳೆ. ಅದು ಅವರ ಆ ಪ್ಲ್ಯಾನ್ನ ಮೊದಲನೇ ಭಾಗ ಆಗಿರುತ್ತೆ. ಎರಡನೇ ಭಾಗ ಒಂದು ಭಯಾನಕವಾಗಿರುವಂಥ ಭಾಗವಾಗಿರುತ್ತೆ. ಅವತ್ತು ನವೆಂಬರ್ 26ನೇ ತಾರೀಕು ಭಾನುವಾರ sudhakar reddy ಮನೇಲೇ ಇರ್ತಾನೆ. ನರ್ಸ್ ಅಂತ ಹೇಳಿದ್ದೆ ಸ್ವಾತಿನ. ಸ್ವಾತಿ ನರ್ಸಾಗಿ ಕೆಲಸ ಮಾಡ್ತಿದ್ರಿಂದ ಅನಸ್ತೇಷ್ಯಾ ಆಕೆಗೆ ಸುಲಭವಾಗಿ ಸಿಗುತ್ತೆ. ಜೊತೆಲಿ ಅನಸ್ತೇಷ್ಯಾನ ಹೇಗೆ ಯೂಸ್ ಮಾಡಬೇಕು ಅನ್ನೋದು ಚೆನ್ನಾಗಿ ಗೊತ್ತಿರುತ್ತೆ. ಅವಳು ಅನಸ್ತೇಷ್ಯಾ ಕೊಟ್ಟು ತನ್ನ ಗಂಡನನ್ನು ಪ್ರಜ್ಞೆ ತಪ್ಪಿಸ್ತಾಳೆ. ಅದಾದ್ಮೇಲಿಂದ ರಾಜೇಶ್ ಮತ್ತು ಅವಳು ಇಬ್ಬರು ಸೇರಿಕೊಂಡು ಐರನ್ ರಾಡಿಂದ sudhakar reddyಯ ತಲೆಗೆ ಬಲವಾಗಿ ಹೊಡೆದು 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 ಅವನ್ನ ಸಾಯಿಸ್ತಾರೆ. ಸಾಯಿಸಾದ್ಮೇಲೆ ಅವನ ಬಾಡಿಯನ್ನು ಮೆಹಬೂಬ್ ನಗರದ ಒಂದು ಕಾಡಿಗೆ ತಗೊಂಡೋಗಿ ಕಂಪ್ಲೀಟಾಗಿ ಸುಟ್ಟು ಆ ಬಾಡಿಯನ್ನು ಅಲ್ಲೇ ಹತ್ರದಲ್ಲಿ ಎಲ್ಲೋ ಒಂದು ಹತ್ರ ಮಣ್ಣು ಮಾಡಿ ಬರ್ತಾರೆ. ಇನ್ನು ಮೂರನೇ ಭಾಗ ಅಂತ ಅಂದರೆ ಈಗ ರಾಜೇಶ್ ಮುಖನ ಡ್ಯಾಮೇಜ್ ಮಾಡೋದು. ಕಂಪ್ಲೀಟ್ ಮುಖನ plasti surgery ಮಾಡಿಸ್ಬೇಕು ಅಂದರೆ ಈ ಥರದ್ದೇನಾದ್ರು ಆಗಿರಬೇಕು ಅನ್ನೋದು ಒಂದು ಕಂಡೀಷನ್ ಇರೋದ್ರಿಂದ ಆಕೆ ಅವನ ಮುಖವನ್ನು ಹೇಗಾದರೂ ಮಾಡಿ ಹಾಳು ಮಾಡಬೇಕಾಗಿರುತ್ತೆ. ಸೊ ಅದಕ್ಕೆ ರಾಜೇಶ್ನ ಅವಳು ಕನ್ವಿನ್ಸ್ ಮಾಡೋದು ಏನು ಅಂದರೆ, ನಾನು ಸ್ವಲ್ಪ ಸ್ವಲ್ಪನೇ ಆ್ಯಸಿಡ್ ನಿನ್ನ ಮುಖದ ಮೇಲೆ ಹಾಕ್ತೀನಿ, ನೀ ಸ್ವಲ್ಪ ಹೊತ್ತು ತಡ್ಕೋ, ಅದಾದ್ಮೇಲಿಂದ ನಾವು ಡಾಕ್ಟರ್ ಹತ್ರ ಹೋಗೋಣ ಅಂತ ಅವಳು ಹೇಳ್ತಾಳೆ. ರಾಜೇಶ್ ಗಟ್ಟಿ ಮನ್ಸು ಮಾಡಿ ಅದಕ್ಕೆ ಕೂಡ ಒಪ್ಕೊಂಡು ಅವನು ಆ ಆ್ಯಸಿಡ್ನ ತನ್ನ ಮುಖದ ಮೇಲೆ ಹಾಕಿಸ್ಕೋತಾನೆ. ನೋವಲ್ಲಿ ಕಿರ್ಚಾಡ್ತಿರ್ತಾನೆ. ಒಂದು 30ರಿಂದ 40%ನಷ್ಟು ಮುಖನ ಹಾಳು ಮಾಡ್ತಾಳೆ. ಅದಾದ್ಮೇಲಿಂದ ಅವರಿಬ್ಬರು ಡಾಕ್ಟರ್ಸ್ ಹತ್ರ ಹೋಗಿರ್ತಾರೆ. ಅಲ್ಲಿಂದ ಮುಂದಕ್ಕೆ ಕತೆ ಮುಂದುವರೆದಿರುತ್ತೆ. ಸೊ ಇದನ್ನೆಲ್ಲ ಅವಳು ಪೊಲೀಸ್ನವ್ರ ಮುಂದೆ ಹೇಳಬೇಕಾದ್ರೆ ಒಂದು ಸ್ವಾತಿಯ ಆ ಒಂದು ಬೋಲ್ಡ್ ಸ್ಟೆಪ್ಗಾಗಿರ್ಬೋದು, ರಾಜೇಶ್ನ ಆ ಒಂದು ಬೋಲ್ಡ್ ಸ್ಟೆಪ್ ನೋಡಿ ಆಗಿರ್ಬೋದು, ಪೊಲೀಸ್ನವ್ರಿಗೆ ಇವರಿಬ್ಬರ ಮೇಲೆ ಒಂಥರ ಮೈ ನಡ್ಕೋದಕ್ಕೆ ಶುರುವಾಗುತ್ತೆ. ಇದು ಒಂದು ತನ್ನ ಗಂಡನನ್ನೇ ಕೊಲೆ ಮಾಡೋದಾಗಿರ್ಬೋದು ಅಥವಾ ಆ್ಯಸಿಡ್ನಲ್ಲಿ ತನ್ನ ಮುಖನ ಸುಡಿಸ್ಕೊಳ್ಳೋದಾಗಿರ್ಬೋದು, ಎಷ್ಟು ಬೋಲ್ಡ್ ಸ್ಟೆಪ್ಸ್ ಅಂತ ಅಂದರೆ ಇದು ನಾರ್ಮಲ್ ಆಗಿರೋಂಥ ಜನರ ಕೈಲಿ ಆಗೋದಲ್ಲ ಅಂತ ಅನ್ನಿಸ್ಬಿಡುತ್ತೆ ಅವ್ರಿಗೆ. ಸೊ ಇದಾದ್ಮೇಲಿಂದ ಪೊಲೀಸ್ನವರು ಅವ್ರನ್ನ ವಶಕ್ಕೆ ತಗೊಂಡು ಅವ್ರ investigation ಎಲ್ಲ ಕಂಪ್ಲೀಟ್ ಮಾಡಿ ಎವಿಡೆನ್ಸ್ನೆಲ್ಲ ಕಲೆಕ್ಟ್ ಮಾಡಿ ಅವ್ರಿಗೆ ಶಿಕ್ಷೆ ಆಗೋ ಹಾಗೆ ಮಾಡ್ತಾರೆ. ಸೊ ಅದಾದ 8 ತಿಂಗಳಿಗೆ ಸ್ವಾತಿಗೆ ಬೇಲ್ ಸಿಗುತ್ತೆ. ಬೇಲ್ ತೊಗೊಂಡು ಆಚೆ ಬಂದರೆ ಸ್ವಾತಿ ಮನೆಯವರಾಗಿರ್ಬೋದು ಅಥವಾ ಸ್ವಾತಿಯ ಗಂಡನ ಮನೆಯವರಾಗಿರ್ಬೋದು, ಇಬ್ಬರಿಗೂ ಬೇಡವಾಗಿರೋಳಾಗಿರ್ತಾಳೆ. ಯಾರೂ ಬಂದಿರಲ್ಲ ಅವಳನ್ನ ಕರ್ಕೊಂಡು ಹೋಗೋಕ್ಕಾಗಲಿ ಮಾತಾಡ್ಸೋದಕ್ಕಾಗಲಿ. ಸೊ ಅದಕ್ಕೆ ಪೊಲೀಸ್ನವರು ಅವಳನ್ನು ಸ್ಟೇಟ್ ಹೋಮಿಗೆ ಕರ್ಕೊಂಡೋಗಿ ಅಲ್ಲಿ ಬಿಡ್ತಾರೆ. ಸೊ ಈ ಥರ ಹೀನಾಯ ಪರಿಸ್ಥಿತಿಗೆ ಕಡೆಯದಾಗಿ ಸ್ವಾತಿ ಬಂದು ತಲುಪ್ತಾಳೆ. ರಾಜೇಶ್ ಕೂಡ ತನ್ನ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಅವನು ಕೂಡ ಜೈಲಿಗೆ ಹೋಗಿ ಸೇರ್ತಾನೆ. ಪ್ರೀತಿಗೋಸ್ಕರ ಮುಖಾನೇ ಸುಡ್ಸ್ಕೊಳಕ್ ರೆಡಿ ಆದವನಿಗೆ ಅದೊಂದು mutton soup ಕುಡಿಯೋಕ್ಕಾಗಲಿಲ್ಲ. ಸೊ ಇದೇನು ಪರ್ಫೆಕ್ಟ್ crime ಅಂತ ಇವರಿಬ್ರು ಸೇರಿಕೊಂಡು ಪ್ಲ್ಯಾನ್ ಮಾಡಿದ್ರು. ಇದು ಕೇವಲ ಒಂದು ಮಟನ್ ಸೂಪಿಂದ ಎಲ್ಲರಿಗೂ ಡೌಟ್ ಬರೋದಕ್ಕೆ ಶುರುವಾಯಿತು. ಸೊ ಈ ಮಟನ್ ಸೂಪ್ನ ರಾಜೇಶ್ ಮೋಸ್ಟ್ಲಿ ಕುಡ್ದಿದ್ದಿದ್ರೆ ಈ ಕೇಸು ಇನ್ನೂ ಸ್ವಲ್ಪ ನಿಧಾನವಾಗಿ ಬೆಳಕಿಗೆ, ತಡವಾಗಿ ಬೆಳಕಿಗೆ ಬರ್ತಿತ್ತೇನೋ ಅಂತ ಅನಿಸುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ mutton soup ಒಂದು ಹೀರೋ ಆಗಿ ಕೆಲಸ ಮಾಡುತ್ತೆ, ಎವಿಡೆನ್ಸ್ ಆಗಿ ಕೆಲಸ ಮಾಡುತ್ತೆ. ಮನುಷ್ಯ ಏನೇ ಮಾಡಿದ್ರು ಅವನ ಬುದ್ಧಿಯನ್ನು, ಅವನ ಹ್ಯಾಬಿಟ್ಸ್ನ ಚೇಂಜ್ ಮಾಡೋಕ್ಕಾಗೋದಿಲ್ಲ ಅನ್ನೋದಕ್ಕೆ ಈ ಕೇಸ್ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್ ಆಗಿರುತ್ತೆ. ಸೊ ಇದು ಇವತ್ತಿನ ಕೇಸ್ ಆಗಿತ್ತು, ಒಂದು ಮಟನ್ ಸೂಪಿನ ಕತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
So stay safe, stay alert. Thank you so much for watching. Thank you. ನಮಸ್ಕಾರ.